ಮಿತ್ರರೇ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶಿಲ್ಪಿಗೆ ಒಂದು ಪುಷ್ಪಮಾಲೆಯನ್ನು ಅರ್ಪಿಸೋದ್ರ ಮುಖಾಂತರ ಎಲ್ಲರೂ ಕೂಡ ಬಂದಿರೋ ಸಿಬ್ಬಂದಿ ತಮ್ಮ ವಾಹನಗಳಲ್ಲಿ ಅರ್ಪಿಸಿದ ನಂತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವ ಸೂಚಿಸಿದ ನಂತರ ನಾವೆಲ್ಲರೂ ತಮ್ಮ ತಮ್ಮ ವಾಹನಗಳಲ್ಲಿ ಫ್ರೀಡಂ ಪಾರ್ಕ್ ಕಡೆ ಹೊರಡ್ತಕ್ಕದ್ದು. ಯಾವುದೇ ಟೋಲ್ಗಳಲ್ಲೂ ಕೂಡ ನಾವು ಈಗಾಗಲೇ ತಿಳಿಸಿದೀವಿ. ಎಲ್ಲಿ ಕೂಡ ನೀವು ಶಾಂತಿಯಿಂದ ಸಂಭ್ರಮದಿಂದ ಹೊಂದಿಸ್ಕೊಂಡು ಏನಾದ್ರು ನಮ್ಮ ಸಮಸ್ಯೆ ಇದೆ ಫೋನ್ ಮಾಡಿಕೊಂಡು ಎಲ್ಲ ಹೋಗ್ಬೇಕು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಮಾಲಾರ್ಪಣೆ.
ಎಲ್ಲರೂ ಬನ್ನಿ.
ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಗ್ರಾಮ ಪಂಚಾಯತಿ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟಕ್ಕೆ, ಜಲಗಾರರಿಗೆ, ಪಿಡಿಒಗಳಿಗೆ, ಸ್ಟಾಫ್ಗೆ ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಗ್ರಾಮ ಪಂಚಾಯತ್ ಸದಸ್ಯರ ಮುಷ್ಕರ ಯಶಸ್ವಿಯಾಗಲಿ. ಗ್ರಾಮ ಪಂಚಾಯತ್ ಸದಸ್ಯರ ಮುಷ್ಕರ ಯಶಸ್ವಿಯಾಗಲಿ. ಬೇಕೇ ಬೇಕು.
ಮಾತಾಕೆ ನಮ್ಮ RDPR ನ ಮುಷ್ಕರಕ್ಕೆ. ಆತ್ಮೀಯರೇ, ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ 70% ಈ ಒಂದು ಜನರಿಗೆ ಪೂರ್ತಿ ಗ್ರಾಮಾಂತರ ಈ ಕರ್ನಾಟಕದಲ್ಲಿರ್ತಕ್ಕಂಥ 70% ಜನಕ್ಕೆ ಸೇವೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಗ್ರಾಮ ಪಂಚಾಯಿತಿಗಳು ಮಾತ್ರ. ಅಂತ ಗ್ರಾಮ ಪಂಚಾಯಿತಿಗಳಲ್ಲಿ ಸಾಕಷ್ಟು ಬೇಡಿಕೆಗಳಿದ್ದಾವೆ, ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನ ಇತ್ಯರ್ಥ ಪಡಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಘನ ಸರ್ಕಾರವನ್ನ ಒತ್ತಾಯಿಸುತ್ತಾ, ನ್ಯಾಯಯುತ ಬೇಡಿಕೆಗಳನ್ನ ಒತ್ತಾಯಿಸುತ್ತಾ ಇವತ್ತು ನಮ್ಮ ಮುಳಬಾಗಿಲಿನ 30 ಗ್ರಾಮ ಪಂಚಾಯಿತಿಗಳಿಂದ ಗೌರವಾನ್ವಿತ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ, ನೌಕರರ ವರ್ಗ ಎಲ್ಲವನ್ನೂ ಸಹ ಬೆಂಗಳೂರು ಫ್ರೀಡಂ ಪಾರ್ಕ್ಗೆ ಬೆಂಗಳೂರು ಚಲೋವನ್ನ ಒಂದು ಇದನ್ನ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮನದಲ್ಲಿ ಇಟ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ನಮ್ಮ ಸಾಕಷ್ಟು ಬೇಡಿಕೆಗಳಿದಾವೆ. ಏನು ನಮ್ಮ ಪ್ರತಿಯೊಬ್ಬ ಒಂದು ಜಲಗಾರರಿಂದ ಹಿಡಿದು ಅಧ್ಯಕ್ಷರವರೆಗೂ ಸಾಕಷ್ಟು ಪ್ರಾಬ್ಲಮ್ಸ್ ಇದಾವೆ. ಅಂತವನ್ನೆಲ್ಲ ಸಾಲ್ವ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಈ ಒಂದು ಮುಷ್ಕರವನ್ನ ಕೈಗೊಳ್ತಾ ಇದ್ದೀವಿ. Thank you. ಈ ಎಲ್ರೂ ಬಂದಿರೋದಕ್ಕೆ ನಿಮ್ಮೆಲ್ರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ನಾನು
ಪಂಚಾಯತಿ ಒಕ್ಕೂಟ ಮತ್ತು ಗ್ರಾಮ ಪಂಚಾಯತಿ ವೃಂದ ಸಂಘಗಳಿಂದ ಅನಿರ್ದಿಷ್ಟ ಮುಷ್ಕರವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇಟ್ಕೊಂಡಿದೀವಿ. ಇಟ್ಕೊಳ್ಳೋಕೆ ಕಾರಣ ಏನಂದ್ರೆ, ಹಲವಾರು ವರ್ಷಗಳಿಂದ ಗ್ರಾಮ ಪಂಚಾಯತಿಯಲ್ಲಿ ನಾವು ವಿವಿಧ ಹಂತಗಳಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದ್ರೂ ಕೂಡ ನಮಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು, ಮೂಲಭೂತ ಏನು ಮನುಷ್ಯನ ಬದುಕಬೇಕಾದ್ರೆ ಮೂಲಭೂತ ಹಕ್ಕುಗಳು ಬೇಕಾಗುತ್ತೆ. ಆ ಹಕ್ಕುಗಳು ಮತ್ತೆ ಆ ಸೌಕರ್ಯಗಳು ನಮ್ಗಿಲ್ಲದ ಕಾರಣ ಅನೇಕ ವಿವಿಧ ನ್ಯಾಯಯುತ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ನಾವು ಅನಿರ್ದಿಷ್ಟ ಮುಷ್ಕರವನ್ನ ಇಟ್ಕೊಂಡಿದೀವಿ. ಇದು ಈ ಮುಷ್ಕರವನ್ನ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಒಕ್ಕೂಟದ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ವೃಂದ ಸಂಘಗಳ ರಾಜ್ಯಾಧ್ಯಕ್ಷರುಗಳೊಂದಿಗೆ ಇವತ್ತು ಪ್ರಾರಂಭ ಮಾಡ್ತಾ ಇದ್ವಿ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೂಡ ಎಲ್ಲ 30 ಪಂಚಾಯತಿಯ ಗ್ರಾಮ ಪಂಚಾಯತಿಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಒಕ್ಕೂಟ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತೆಲ್ಲ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, SDA ಅವರುಗಳು ಮತ್ತು ಬಿಲ್ ಕಲೆಕ್ಟರ್ಗಳು, DEOಸು ಮತ್ತು ಎಲ್ಲ ವಾಟರ್ ಮ್ಯಾನ್ ಮತ್ತು ವಿವಿಧ ಪಂಚ ನೌಕರರ ವತಿಯಿಂದ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಅಭೂತಪೂರ್ವವಾಗಿ ನಾವು ಅದಕ್ಕೆ ಬೆಂಬಲವನ್ನು ಸೂಚಿಸಿ ನಾವು ಮುಳಬಾಗಿಲು ನೇತಾಜಿ ಕ್ರೀಡಾಂಗಣದಿಂದ ಇವತ್ತು ನಾವು ಬೆಂಗಳೂರು ಕಡೆ ಹೊರಟಿದ್ದೀವಿ. ನಮ್ಮ ನ್ಯಾಯಯುತ ಬೇಡಿಕೆಗಳೇನಿದ್ದಾವೆ ಆ ಬೇಡಿಕೆಗಳು ಅನ್ನ ಈಡೇರಿಸುವವರೆಗೂ ನಾವು ಈ ಯಾವುದೇ ಕಾರಣಕ್ಕೆ ಮುಷ್ಕರವನ್ನು ಹಿಂಪಡೆಯೋದಿಲ್ಲ. ಸರ್ಕಾರ ಮತ್ತು ಘನತೆಯುತ ಸರ್ಕಾರ ಮತ್ತು ತಮ್ಮೆಲ್ಲರ ಸಹಕಾರದಿಂದ ಈ ಬೇಡಿಕೆಗಳು ಈಡೇರಬೇಕು. ತಾವು ಅದಕ್ಕೆ ಎಲ್ಲ ಸಹಕಾರ ಕೊಟ್ಟಿದಂತ ಎಲ್ರಿಗೂ ನಾನು ಅಭಿನಂದನೆಗಳನ್ನ, ವಂದನೆಗಳನ್ನು, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಅನಿರ್ದಿಷ್ಟಾವಧಿ ಧರಣಿ ಮಾಡಲು ಹೊರಟಿರೋದು ಕಾರಣ ಏನು ಅಂದರೆ, ಇವತ್ತು ಹೆಬ್ನಿ ಗ್ರಾಮ ಪಂಚಾಯತಿಯಿಂದ ಅಲ್ಲ, ಎಲ್ಲ 30 ಗ್ರಾಮ ಪಂಚಾಯತಿಗಳಿಂದ ಹೊರಟಿದ್ದೀವಿ. ನೇತಾಜಿ ಕ್ರೀಡಾಂಗಣದಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ವಿವಿಧ ಬೇಡಿಕೆಗಳನ್ನು ಹೊತ್ತು ರಾಜ್ಯ ಸರ್ಕಾರ ಅದನ್ನೆಲ್ಲ ನಿರ್ವಹಿಸಬೇಕು. ಅದನ್ನೆಲ್ಲ ನಮಗೆ ಬೇಡಿಕೆಗಳನ್ನ ಎಲ್ಲ ನಿರ್ವಹಿಸಿದಾಗ ಎಲ್ಲರೂ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಸುಮಾರು 28 ಬೇಡಿಕೆಗಳನ್ನು ಹೊತ್ತು PDOಗಳದಾಗಿರಲಿ, ಅಧ್ಯಕ್ಷರದಾಗಿರಲಿ, ಸದಸ್ಯರದಾಗಿರಲಿ, ಡೇಟಾ ಎಂಟ್ರಿ ಆಪರೇಟರ್ದಾಗಿರಲಿ, ವಾಟರ್ ಮ್ಯಾನ್ಸ್ ಆಗಿರಲಿ, ಪ್ರತಿಯೊಬ್ಬರದು ಕಾರ್ಯದರ್ಶಿಗಳಾಗಿರಲಿ, ಎಲ್ರಿಗೂ ಸಮಸ್ಯೆಗಳಿದೆ. ಅದನ್ನ ಸರ್ಕಾರ ಗಮನ ಹರಿಸಿ ಎಚ್ಚೆತ್ಕೊಂಡು ಈಡೇರಿಸದೇ ಇದ್ದಲ್ಲಿ ಅನಿರ್ದಿಷ್ಟವಾದಿ ಧರಣಿ ಕೊಡ್ತೀವಿ ಅಂತ ಹೇಳಿ ಫ್ರೀಡಂ ಪಾರ್ಕ್ಗೆ ಇವತ್ತು ಸುಮಾರು 500 ಜನ ಹೊರಟಿದ್ದೀವಿ. ಅವು ಈಡೇರಿಸಿಲ್ಲ ಅಂದ್ರೆ ಅಲ್ಲಿ ತನಕ ವಾಪಸ್ ಬರೋದೇ ಇಲ್ಲ ಎಂಬ ಒಗ್ಗಟ್ಟಿನ ಮಂತ್ರದಿಂದ ಎಲ್ಲರೂ ಹೊರಡ್ತಾ ಇದ್ದೀವಿ. ಈ ನಾಲ್ಕು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಇವತ್ತೆಲ್ಲರೂ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಒಂದು ಮೂಲ ಮಂತ್ರದಿಂದ ಹೊರಟಿದ್ದೀವಿ.